ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ಪಾಠದಲ್ಲಿ 8ನೇ ತರಗತಿಯಲ್ಲಿ ಬರುವಂತಹ ಒಂದು ಅಧ್ಯಾಯ ವರ್ಗ ಮತ್ತು ವರ್ಗಮೂಲಗಳು, ಸ್ಕ್ವಯರ್ ಅಂಡ್ ಸ್ಕ್ವಯರ್ ರೂಟ್ಸ್. ಈ ಅಧ್ಯಾಯದಲ್ಲಿ ವರ್ಗಮೂಲವನ್ನು ಕಂಡುಹಿಡಿಯೋದು ಬರುತ್ತೆ, ಫೈಂಡಿಂಗ್ the square roots. ಇದು 8ನೇ ತರಗತಿಗಷ್ಟೇ ಅಲ್ಲ, ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ಈ ಒಂದು ವಿಡಿಯೋ ಪಾಠದಲ್ಲಿ ಕೊಟ್ಟಿರುವಂತಹ ಸಂಖ್ಯೆಯ ವರ್ಗಮೂಲವನ್ನು ಹೇಗೆ ಕಂಡುಹಿಡಿಯೋದು ಅಂತ ನೋಡೋಣ. ಈ ಒಂದು ವಿಡಿಯೋ ಪಾಠದಲ್ಲಿ ನಾವು ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ ಅಂದರೆ ಅವಿಭಾಜ್ಯ ಅಪವರ್ತನ ವಿಧಾನದ ಮೂಲಕ ಕೊಟ್ಟಿರುವ ಸಂಖ್ಯೆಯ ವರ್ಗಮೂಲವನ್ನು ನಾವು ಕಂಡುಹಿಡಿಯೋಣ. ನೋಡಿ, ಈ ಹಿಂದಿನ ಅನೇಕ ವಿಡಿಯೋ ಪಾಠಗಳಲ್ಲಿ ನಾವು ಅವಿಭಾಜ್ಯ ಸಂಖ್ಯೆ ಅಂದ್ರೇನು, ಪ್ರೈಮ್ ನಂಬರ್ಸ್ ಅಂದ್ರೇನು ಮತ್ತು ಅವಿಭಾಜ್ಯ ಅಪವರ್ತನ ಅಂದ್ರೇನು, ಪ್ರೈಮ್ ಫ್ಯಾಕ್ಟರೈಸೇಷನ್ ಹೇಗೆ ಮಾಡೋದು ಅಂತ ನಾವು ನೋಡಿದ್ದೇವೆ. ಈ ಒಂದು ವಿಡಿಯೋ ಪಾಠದಲ್ಲಿ ನಾನು ಈ ವಿಚಾರಕ್ಕೆ ಆಳವಾಗಿ ಹೋಗೋದಿಲ್ಲ, ಬದಲಾಗಿ ನಾನು ಅವಿಭಾಜ್ಯ ಸಂಖ್ಯೆಗಳ ಒಂದು ಪಟ್ಟಿ ಮಾಡಿಬಿಡ್ತೀನಿ. ನೋಡಿ, ಅವಿಭಾಜ್ಯ ಸಂಖ್ಯೆಗಳು ಒಂದು 1ರಿಂದ 30ರವರೆಗೆ ಬರುವಂಥ ಒಂದಿಷ್ಟು ಅವಿಭಾಜ್ಯ ಸಂಖ್ಯೆಗಳು ಯಾವುದು ನೋಡಿ, 2, 3, 5, 7, 11, 13, ಆಮೇಲೆ 17, 19, ನಂತರದಲ್ಲಿ 23, 29. ನೋಡಿ, 1ರಿಂದ 30ರವರೆಗೂ ಅಂದರೆ ಒಂದಿಷ್ಟು ಬರುತ್ತೆ. ನೋಡಿ, ನಾವಿಲ್ಲಿ ಏನು ಅಪವರ್ತನ ಮಾಡ್ತಾ ಇದ್ದೇವೆ, ಆ ಅಪವರ್ತನಕ್ಕೆ ನಾವು ಈ ತರಹ ಅವಿಭಾಜ್ಯ ಸಂಖ್ಯೆಗಳನ್ನೇ ಬಳಸ್ಕೋಬೇಕು, ಹಾಗೆ ಅಪವರ್ತನ ಮಾಡೋಗಿಲ್ಲ. ಉದಾಹರಣೆಗೆ ನಾವು ಒಂದು 12ರ ಅಪವರ್ತನ ಮಾಡಬೇಕಂದ್ರೆ ನಾವು 6 2 12 ಅಂತ ಅಪವರ್ತನ ಮಾಡೋ ಹಾಗಿಲ್ಲ. ಇಲ್ಲಿ ಅವಿಭಾಜ್ಯ ಅಪವರ್ತನ ಆಗೋಲ್ಲ ಇದು. ನಾವು 12ರ ಅಪವರ್ತನ ಹೇಗೆ ಮಾಡಬೇಕು? 2 6 12, 2 3 6, ಅಂದರೆ 12 ಅಂದರೆ 2 × 2 × 3 ಈ ಪ್ರಕಾರ ಬರಬೇಕು. ಹೀಗೆ ಅವಿಭಾಜ್ಯ ಸಂಖ್ಯೆಗಳನ್ನೇ ಬಳಸ್ಕೊಂಡು ನಾವು ಅಪವರ್ತನ ಮಾಡಬೇಕು. ಹಾಗಾಗಿ ಇದಕ್ಕೆ ನಾವು ಅವಿಭಾಜ್ಯ ಅಪವರ್ತನ ವಿಧಾನ ಅಂತ ಕರಿತೇವೆ. ಈಗ ಈ ವಿಧಾನವನ್ನು ಬಳಸಿ ಕೊಟ್ಟಿರುವಂಥ ಲೆಕ್ಕ 9216, 9216 ಇದರ ಒಂದು ವರ್ಗಮೂಲವನ್ನು ಕಂಡುಹಿಡಬೇಕು ನಾವು. ನೋಡೋಣ ವಿದ್ಯಾರ್ಥಿಗಳೇ, ಮೊದಲನಾಗಿ ನಾವು 9216ರ ಅಪವರ್ತನಗಳನ್ನು ಕಂಡುಹಿಡಿಯೋಣ. 9216 ನೋಡಿ, ಇದು ಸಮ ಸಂಖ್ಯೆ ಆಗಿದೆ. ಈವನ್ ನಂಬರ್ ಆಗಿರೋದನ್ನು ನಾವು ಸುಲಭವಾಗಿ 2ರಿಂದ ಭಾಗಿಸ್ಬೋದು. ನೋಡಿ, 2ರಿಂದ ಇಲ್ಲಿ ಭಾಗಿಸೋ ಸಂದರ್ಭದಲ್ಲಿ ನಾವು ಮೊದಲನೇದಾಗಿ ನಾವು ಈ ಒಂದು ಡಿಜಿಟನ್ನಾರು ಪರಿಗಣಿಸ್ಬೋದು, ಅಥವಾ ಎರಡನ್ನ ಪರಿಗಣಿಸ್ಬೋದು, ಅಥವಾ ಮೂರನ್ನು, ಅಥವಾ ನಮಗೆ ಗೊತ್ತಿತ್ತು ಅಂದರೆ ಅಷ್ಟು ಡಿಜಿಟನ್ನು ಪರಿಗಣಿಸಿ ಒಮ್ಮೆಗೆಲ್ಲ ನಾವು ಭಾಗಿಸ್ಬೋದು. ಆದರೆ ಮುಂದಿನ ಹಂತಗಳಲ್ಲಿ ನಾವು ಯಾವಾಗಲೂ ಸಹ ಒಂದೊಂದೇ ಡಿಜಿಟ್ನ ನಾವು ಇಳಿಸ್ಕೋಬೇಕು, ಒಂದೇ ಡಿಜಿಟ್ನ ನಾವು ಮುಟ್ಟಬೇಕು, ಒಂದೇ ಅಂಕಿಗಳನ್ನು ನಾವು ಪರಿಗಣಿಸಿ ಭಾಗಿಸ್ಬೇಕು. 2 4 8 ಆಯಿತು. ನೋಡಿ, ಇದರಲ್ಲಿ ಒಂದು ಉಳಿತು.
ಈಗ 12 ಅಂತ ಕಾಣ್ತಾ ಇದೆ ನೋಡಿ. 2 6ಲೆ 12 ಆಯ್ತು ಈಗ ನೋಡಿ. ಈಗ ನಾವು ಇವೆರಡನ್ನು ತಗೊಂಡು 2 8ಲೆ 16 ಅಂತ ಬರೀಬಾರ್ದು, ಇದಷ್ಟೇ ಒಂದಷ್ಟೇ ತಗೋಬೇಕು, ಒಂದು ಅಂಕೆಯನ್ನಷ್ಟೇ ನಾವು ಪರಿಗಣಿಸಬೇಕು. ನೋಡಿ ಇಲ್ಲಿ ಒಂದು ಅಂಕೆಯನ್ನು ಪರಿಗಣಿಸೋಣ ಅಂದರೆ ಇಲ್ಲಿ ಒಂದಿದೆ, ಎರಡರಿಂದ ಹೇಗೆ ನಾವು ಭಾಗಿಸೋಣ? ಹಾಗಾಗಿ ನಾನು ಏನು ಮಾಡ್ತೀನಿ, 2 0 0 ಅಂತ ಇಟ್ಕೊಂಡ್ರೆ ಈಗ ನಾನು ಈ 16ನ್ನು ಒಟ್ಟಿಗೆ ಪರಿಗಣಿಸ್ತೀನಿ. 2 8ಲೆ 16. ಈ ಮುಂದಿನ ಹಂತಗಳಲ್ಲಿ ನಾವು ಎರಡು ಡಿಜಿಟ್ಗಳನ್ನು ಒಟ್ಟಿಗೆ ತಗೋಬೇಕು ಅಂದರೆ ಇಲ್ಲಿ ಹಿಂಬದಿ 0 ಹಾಕೋಬೇಕು ಅಂತ ನಮಗೆ ಗೊತ್ತಾಗಬೇಕು. ನೆಕ್ಸ್ಟ್ ಇದು ಸಹ ಒಂದು ಸಮಸಂಖ್ಯೆ ಆಗಿರೋದ್ರಿಂದ ಎರಡರಿಂದನೇ ನಾನು ಭಾಗಿಸ್ತೀನಿ. 2 2ಲೆ 4, 2 3ಲೆ 6, 2 0 0, 2 4ಲೆ 8. ನೆಕ್ಸ್ಟ್ ಮತ್ತೆ ಒಂದು ಸಮಸಂಖ್ಯೆ ಬಂತು. 2 1ಲೆ 2, 2 1ಲೆ 2. ನೋಡಿ ಇಲ್ಲಿ ಒಂದು ಉಳಿತು. 2 5ಲೆ 10, 2 2ಲೆ 4. ಮತ್ತೆ ಸಮಸಂಖ್ಯೆನೇ ಬಂದಿದೆ ನೋಡಿ. ಈಗ ನಾನು ಎರಡರಿಂದನೇ ಭಾಗಿಸ್ತೀನಿ. ನೋಡಿ ಈಗ ಒಂದು ಡಿಜಿಟ್ ತೊಗೊಳ್ಳಲ್ಲ, ನಾನು ಎರಡು ಡಿಜಿಟು 11 ಒಟ್ಟಿಗೆ ತೊಗೊಂಡ್ಬಿಡ್ತೀನಿ. 2 5ಲೆ 10, ಒಂದು ಉಳಿತು ಇದರಲ್ಲಿ, ಇಲ್ಲಿ ಬರ್ಕೊಂಡ್ರೆ 15 ಕಾಣ್ತಾ ಇದೆ. 2 7ಲೆ 14 ಮತ್ತು ಒಂದು ಉಳಿತು. 2 6ಲೆ 12, 576. ಮತ್ತೊಂದು ಸಮಸಂಖ್ಯೆ ಎರಡರಿಂದನೇ ಭಾಗಿಸ್ತೀನಿ. 2 2ಲೆ 4, ಒಂದು ಉಳಿತು. 2 8ಲೆ 16 ಮತ್ತೊಂದು ಉಳಿತು. ಇಲ್ಲಿ 2 8ಲೆ 16. ಮತ್ತೊಂದು ಸಮಸಂಖ್ಯೆ 2 1ಲೆ 2, 2 4ಲೆ 8, 2 4ಲೆ 8. ನೆಕ್ಸ್ಟ್ ಮತ್ತು ಎರಡರಿಂದನೇ ಭಾಗಿಸ್ತೀನಿ. ನೋಡಿ ಒಟ್ಟಿಗೆ ತೊಗೊತೀನಿ 14, 2 7ಲೆ 14, 2 2ಲೆ 4. ನೆಕ್ಸ್ಟ್ 72 ಬಂತು. 2 3ಲೆ 6, ಒಂದು ಉಳಿತು, ಇಲ್ಲಿ 12 ಕಾಣ್ತಾ ಇದೆ. 2 6ಲೆ 12. ನೆಕ್ಸ್ಟ್ 36, 2 1ಲೆ 2, 16 ಕಾಣ್ತಾ ಇದೆ. ಈಗ ಇಲ್ಲಿ ಉಳಿದಿದ್ದು ಒಂದು ಇಲ್ಲಿ ಬರ್ಕೊಂಡ್ರೆ 16 ಕಾಣ್ತಾ ಇದೆ. 2 8ಲೆ 16. ನೆಕ್ಸ್ಟ್ ಎರಡರಿಂದನೇ ಮಾಡೋಣ. 2 9ಲೆ 18. ನೋಡಿ ಈಗ 9 ಬೆಸ ಸಂಖ್ಯೆ ಬಂತು. ಈ 9ನ್ನು ನಾನು 3ರಿಂದ ಭಾಗಿಸ್ತೀನಿ. 3 3ಲೆ 9. ನೋಡಿ ಈ ಪ್ರಕಾರ ನೋಡಿ 9216ಕ್ಕೆ ಇಷ್ಟೊಂದು ಅಪವರ್ತನಗಳು ಸಿಕ್ಕಿದೆ. ಅವಿಭಾಜ್ಯ ಅಪವರ್ತನಗಳು ಇವೆಲ್ಲ ಪ್ರೈಮ್ ಫ್ಯಾಕ್ಟರ್ಸ್. ನೋಡಿ ಈಗ ನೋಡಿ 9216. ನೋಡಿ ಇದು ವರ್ಗಮೂಲದ ಚಿಹ್ನೆ, ಸ್ಕ್ವೈರ್ ರೂಟ್ನ ಸೈನ್ ಇದು. ಹಾಗಾಗಿ ಇದನ್ನು ನಾನು ಹಾಗೆ ಬರ್ಕೊಂಡು 9216ರ ಬದಲಿಗೆ ನಾನು ಇದೆಲ್ಲರ ಅಪವರ್ತನಗಳನ್ನು ಗುಣಿಸಿ ಬರೆದು ಬಿಡ್ತೀನಿ. ನೋಡಿ ಎರಡು ಎಷ್ಟಿದೆ, 1 2 3 4 5 6 7 8 9 10. 10 ಸತಿ 2 1 ಇರೋದ್ರಿಂದ ನಾನು 10 ಬಾರಿ ಬರಿತೀನಿ ನೋಡಿ.
ನೋಡಿ, 10 ಬಾರಿ 2 ಬಂದಿದೆ. ನೆಕ್ಸ್ಟ್ 3 ಇಂಟು 3. ನೋಡಿ, ಈಗ 9216ರ ವರ್ಗಮೂಲ ಏನು ಮಾಡಬೇಕು ಅಂದರೆ ನೋಡಿ, ಈಗ ಎರಡೆರಡರದೊಂದು ಜೋಡಿ ಮಾಡಬೇಕು ನಾವು. ಒಂದು ಜೋಡಿ ಮಾಡ್ತಾ ಹೋಗಬೇಕು. ನೋಡಿ, ಎರಡು ಅಂಕಿಗಳನ್ನು ಪರಿಗಣಿಸಿ ಒಂದು ಜೋಡಿ ಮಾಡ್ತಾ ಹೋದರೆ ಎಲ್ಲದಕ್ಕೂ ಆಯಿತು. ಈಗ ಈ ವರ್ಗಮೂಲ ಚಿಹ್ನೆಯಿಂದ ಹೊರಗೆ ತರ್ತೀನಿ. ಅಂದರೆ ಎರಡೆರಡೇ ನಾಲ್ಕು, ನಾಲ್ಕರ ವರ್ಗಮೂಲ 2 ನಮಗೆ ಗೊತ್ತಿರುವಂಥದ್ದು. ಅಥವಾ ಎರಡರ ಬದಲಿಗೆ 1 2 ಬರದೆ ಅಂತ ಅಂದ್ಕೊಳ್ಳೋಣ. ಈ ಒಂದು ಜೋಡಿಯ ಬದಲಿಗೆ ಒಂದು ಸಂಖ್ಯೆಯನ್ನು ಬರೆದಿದ್ದೀನಿ. ನೋಡಿ, ಇಲ್ಲೂ ಸಹ 2 ಇಂಟು 2 ಬದಲಿಗೆ ನೋಡಿ 2 ಬರೀತಿದೆ. ಅಂದರೆ ವರ್ಗಮೂಲದಿಂದ ಹೊರಗೆ ಬಂದಿದೆ ಹೇಗಿದು. ನೋಡಿ, ಇಲ್ಲೊಂದು 2, ಇದು ಬದಲಿಗೆ ಒಂದು 2, ಈ ಜೋಡಿಯ ಬದಲಿಗೆ ಒಂದೆರಡು, ಇಲ್ಲಿ 3 ಇಂಟು 3 ಬದಲಿಗೆ ಇಲ್ಲಿ ಬರೀ 3. ನೋಡಿ, ಇಲ್ಲಿ ಸ್ಕ್ವೇರ್ ರೂಟ್ ಇತ್ತು, ಇಲ್ಲಿ ಸ್ಕ್ವೇರ್ ರೂಟ್ ಇಲ್ಲ, ಇದನ್ನು ಗಮನಿಸ್ಬೇಕು ನೀವು. ಆದರೆ ಎಡಬದಿನಲ್ಲಿ ನಾವು 9200ರ ವರ್ಗಮೂಲವನ್ನು ಕಂಡುಹಿಡಿಯುತ್ತಿರೋದ್ರಿಂದ ಇಲ್ಲಿ ಸ್ಕ್ವೇರ್ ರೂಟ್ ಇದೆ. ನೋಡಿ, ಈಗ ಗುಣಿಸ್ಬಿಡೋಣ ಇದನ್ನು. ಎರಡೆರಡಲೆ 4, ನಾಲ್ಕೆರಡಲೆ 8, ಎಂಟೆರಡಲೆ 16, ಹದಿನಾರಲೆ 32, 32 ಮೂರಲೆ, 32 ಮೂರಲೆ ಅಂದರೆ ಮೂರೆರಡಲೆ 6, ಮೂರು ಮೂರಲೆ 9. ನೋಡಿ, 96 ಬಂತು. ಅಂದರೆ 9216ರ ವರ್ಗಮೂಲ 96. ತಾಳೆ ನೋಡೋದಾದರೆ 96ನ್ನು 96ರಿಂದನೇ ಗುಣಿಸಿದಾಗ ನಮಗೆ 9216 ಬರುತ್ತೆ. ಈ ಪ್ರಕಾರ ನಾವು ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ ಅಪವರ್ತನ ವಿಧಾನದ ಮೂಲಕ ನಾವು 9216ರ ವರ್ಗಮೂಲವನ್ನು ಕಂಡುಹಿಡಿದಿದ್ದೇವೆ. ಈಗ ಮುಂದಿನ ಲೆಕ್ಕ ಯಾವ್ದು ಬರುತ್ತೆ ನೋಡೋಣ.